ಈಗಿನ ಕಾಲದ ಆಹಾರದಲ್ಲಿ protein bars ಅಂತೆಲ್ಲ ಬಂದಿದೆ. ಪ್ರೋಟೀನ್ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ನೀವು ಪ್ರೋಟೀನ್ ತಿಂತಾ ಇಲ್ಲ, ಹಾಗಾಗಿ ಪ್ರೋಟೀನ್ ಬಾರ್ಸ್ನ ತಗೊಳ್ಳಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಆದರೆ ಹಿಂದಿನ ಕಾಲದವ್ರಿಗೆಲ್ಲ ಈ ಪ್ರೋಟೀನ್ ಬಾರ್ಸ್ ಎಲ್ಲ ಇತ್ತಾ? ಇಲ್ಲ ಅಲ್ವಾ? ಹಳೆಯ ಕಾಲದವರು ಈಗಲೂ ಸಹ ಪೀನಟ್ ಲಡ್ಡು ಅಂದರೆ ಕಡಲೆ ಬೀಜನ ಹುರಿದು ಉಂಡೆ ಮಾಡಿಟ್ಕೊಂಡ್ರೆ ಅದನ್ನೇ ಹೋಗ್ತಾ ಬರ್ತಾ ಅದನ್ನೇ ಸಿಹಿ ಥರ ತಿನ್ಬಿಡೋರು. ಸೊ ಅದೇ ಅವ್ರಿಗೆ ಶಕ್ತಿನೂ ಕೊಡ್ತಾಯಿತ್ತು. ಈಗಂತೂ ಚಳಿಗಾಲದಲ್ಲಿ ಈ ಕಡಲೆ ಬೀಜದ್ದು ಉಪಯೋಗ ತುಂಬಾ ಜಾಸ್ತಿ ಇರಬೇಕು. ಯಾಕೆಂದರೆ ಹೇರಳವಾಗಿ ಅದರಲ್ಲಿ ಎಣ್ಣೆ ಅಂಶವೂ ಇರುತ್ತೆ. ಚಳಿಗಾಲದಲ್ಲಿ ಮೈ ತ್ವಚೆ ಎಲ್ಲನೂ ಡ್ರೈ ಆಗೋದ್ರಿಂದ ಅದನ್ನು ಕ್ರಮೇಣ ನಾವು ಸೇವಿಸ್ತಾ ಬಂದಷ್ಟೂ ಡ್ರೈ ಆಗೋದು ಸ್ಕಿನ್ನೆಲ್ಲ ಕಡಿಮೆ ಆಗುತ್ತೆ. ಹಾಗಾಗಿ ಕಾಲಕ್ಕೆ ತಕ್ಕಂತೆ ಏನೇನೇನೋ ಉಪಯೋಗಿಸ್ಬೇಕೋ ಹಿಂದಿನ ಕಾಲದವರು ಆ ರೀತಿಯೇ ಮಾಡಿಕೊಂಡು ಬಂದಿರೋದು. ಸೊ ಇವತ್ತು ನಾವು ನಮ್ಮ ಹೋಮ್ ಮೇಡ್ ಪ್ರಾಡಕ್ಟ್ಸ್ನಲ್ಲಿ ಇನ್ನೊಂದು ಹೊಸ ಪ್ರಾಡಕ್ಟ್ನ ಲಾಂಚ್ ಮಾಡ್ತಾ ಇದ್ದೀವಿ. ಏನಂದರೆ ಪೀನಟ್ ಲಡ್ಡು ಪ್ರೀಮಿಕ್ಸ್. ಇದೂ ಅಷ್ಟೇ, ಇದರಲ್ಲಿ ಪೀನಟ್ಸ್ ಇರುತ್ತೆ, ಅಂದರೆ ಕಡಲೆ ಬೀಜ ಹೇರಳವಾಗಿರುತ್ತೆ, ಜೊತೆಗೆ ಸ್ವಲ್ಪ ಹುರ್ಗಡ್ಲೆ, ಹಾಗೆಯೇ ಬೆಲ್ಲನೂ ಸಹ ರಿಚ್ ಇನ್ ಐರನ್. ಸೊ ಎಲ್ಲವೂ ಸಹ ಹೆಲ್ದಿ ಪ್ರೋಟೀನ್, ಹೆಲ್ದಿ ಫ್ಯಾಟ್ಸ್ ಇರೋದ್ರಿಂದ ಮಸಲ್ ಗ್ರೋತ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆಯೇ ಹಾರ್ಟ್ ಹೆಲ್ತ್ಗೂ ಸಹ ತುಂಬಾ ಒಳ್ಳೆಯದು. ಹಾಗೆಯೇ ಇದರಲ್ಲಿ ಬಿಳಿ ಎಳ್ಳು, ಗಸಗಸೆ ಮತ್ತು ಕೊಬ್ಬರಿ, ಏಲಕ್ಕಿ ಎಲ್ಲವನ್ನು ಸಹ ಹುರಿದು ಪುಡಿ ಮಾಡಿ ಹಾಕಿರುವಂಥದ್ದು. ಯಾವುದೇ ರೀತಿ ಎಣ್ಣೆ ಅಂಶ ನಾವು ಸೇರಿಸಿರೋದಿಲ್ಲ ಇದಕ್ಕೆ. ಏಕೆಂದರೆ ಪ್ರೀಮಿಕ್ಸ್ ಆಗಿರೋದ್ರಿಂದ ತುಂಬ ದಿನ ಬಾಳಿಕೆ ಬರಬೇಕು ಅಲ್ವಾ ಇದನ್ನು ಸಹ. ಹಾಗಾಗಿ ಪ್ರೀಮಿಕ್ಸು ಇದನ್ನು ಹಾಗೇನೂ ಸಹ ತಿನ್ಬಿಡ್ಬೋದು. ಸ್ಪೂನ್ ತೊಗೊಂಡು ಒಂದು ಬೌಲಿಗೆ ಹಾಕ್ಕೊಂಡು ಸ್ಪೂನ್ ತೊಗೊಂಡು ತಿಂತಾಯಿದ್ರೆ ಎಷ್ಟು ತಿಂತಾಯಿದ್ದೀವಿ ಅನ್ನೋದೇ ಗೊತ್ತಾಗಲ್ಲ, ಅಷ್ಟು ಚೆನ್ನಾಗಿದೆ ಮಾತ್ರ ಇದು. ಹಾಗೆ ನಮ್ಗೆ ಹಾಗೆ ತಿನ್ಲಿಕ್ಕೆ ಇಷ್ಟ ಇಲ್ಲ, ನಾವು ಲಡ್ಡುನೇ ಮಾಡ್ಕೊಂಡು ತಿಂತೀವಿ ಅನ್ನೋದಾದರೆ ಜಸ್ಟ್ ಒಂದು 2ರಿಂದ 3 ಸ್ಪೂನ್ ನೀವು ತುಪ್ಪನ ಬಿಸಿ ಮಾಡಿಬಿಟ್ಟು ಕರಗಿಸ್ಕೊಳ್ಳಿ. ಆ ತುಪ್ಪ ಕರಗಿರೋ ಅಂಥ ತುಪ್ಪ ಸ್ವಲ್ಪ ಬಿಸಿ ಇದ್ದಾಗಲೇ ಈ ಮಿಶ್ರಣಕ್ಕೆ ಹಾಕಿಬಿಟ್ಟು ನಿಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ನೀವು ಉಂಡೆಯನ್ನು ಮಾಡಿಟ್ಕೊಂಡ್ರೆ ಮನೆಯಲ್ಲೇ ತುಂಬಾ ಹೆಲ್ದಿಯಾಗಿ ಪೀನಟ್ ಲಡ್ಡು ಅಥವಾ ಕಡಲೆ ಬೀಜದ ಲಾಡು ತಯಾರೇ ಆಗೋಯ್ತು. ಇದನ್ನು ನೀವು ಫ್ರಿಜ್ನಲ್ಲಿ ಇಟ್ಕೊಂಡು ಯಾವಾಗ ಬೇಕೋ ಆವಾಗ ತಿಂತಾ ಇರ್ಬೋದು. ಯಾಕೆಂದರೆ ಕೆಲವೊಬ್ಬರಿಗೆ ಸ್ವೀಟ್ ತಿನ್ನಬೇಕು ಅಂತ ಯಾವಾಗಲೂ ಅನಿಸ್ತಾನೆ ಇರುತ್ತೆ. ಯಾವಾಗಲೂ ಚಾಕ್ಲೇಟ್ ತಿನ್ನೋದು ಅಥವಾ ಬೇರೆ ಏನೋ ಮನೆಯಲ್ಲಿ ಶುಗರಿಂದ ಮಾಡಿಟ್ಕೊಂಡಿರೋಂಥ ಸ್ವೀಟ್ಸ್ನ ತಿನ್ನೋದಕ್ಕಿಂತ ಮನೆಯಲ್ಲಿ ಈ ರೀತಿ ಒಂದು ಪ್ರೀಮಿಕ್ಸ್ ಇದ್ದರೆ ಊಟ ಆದಮೇಲೆ ಅಥವಾ ನಿಮ್ಗೆ ಯಾವಾಗ ಸ್ವೀಟ್ ತಿನ್ನಬೇಕು ಅಂತ ಅನಿಸುತ್ತೆ, ಜಸ್ಟ್ ಒಂದು ಸ್ವಲ್ಪ ಬಾಯಿಗೆ ಹಾಕ್ಕೊಂಡ್ರೂ ಸಾಕು, ಆ ಸ್ವೀಟ್ ಕ್ರೇವಿಂಗ್ಸ್ ಅನ್ನೋದು ಸ್ವಲ್ಪ ಕಡಿಮೆ ಆಗುತ್ತೆ. ನಮ್ಮನೆಯಲ್ಲಿ ನಾನು ಸ್ವಲ್ಪ ಸಿಹಿ ಜಾಸ್ತಿ ತಿನ್ನೋದು, ಅಂದರೆ ನನಗೆ ಯಾವಾಗ್ಲೂ ವಾರದಲ್ಲಿ ಒಂದು ಸಲ ಎರಡು ಸಲ ಏನಾದರೂ ಸ್ವೀಟ್ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಮನೆಯಲ್ಲಿ ಈ ರೀತಿ ಲಡ್ಡು ಪ್ರಿಮಿಕ್ಸ್ ಮಾಡಿದಾಗ್ಲಿಂದ ದಿನ ಒಂದೊಂದು 4 ಲಡ್ಡು ಈ ರೀತಿ ಪುಟ್ ಪುಟಾಣಿದು ಮಾಡಿ ಇಡ್ತಾಯಿದ್ದೀನಿ. ಹೋಗ್ತಾ ಬರ್ತಾ ತಿನ್ನೋದು ಅಷ್ಟೇ, ದಿನದಲ್ಲಿ 4 ತಿನ್ನಲ್ಲ, ಒಂದು ತಿಂದ್ರೇ ಹೆಚ್ಚು, ಸ್ವೀಟ್ ಕ್ರೇವಿಂಗ್ಸ್ ಸಹ ಕಡಿಮೆ ಆಗುತ್ತೆ. ಈಗಾಗಲೇ ನಮ್ಮಲ್ಲಿ ಸಿಗೋವಂಥ ಕೆಲವೊಂದು ಪ್ರಾಡಕ್ಟ್ಸ್ ಅಷ್ಟೇ ನಾನು ಮಾಡ್ತಾ ಇರೋದು, ಏಕೆಂದರೆ ಎಲ್ಲವನ್ನೂ ಸಹ ಸಿಂಗಲ್ ಹ್ಯಾಂಡೆಡ್ ಆಗಿ ಮೇಂಟೈನ್ ಮಾಡ್ತಾ ಇರೋದ್ರಿಂದ ಎಲ್ಲನೂ ಸಹ ಮೇಲಿಂದ ಮೇಲೆ ಮಾಡಿಕೊಂಡು ನನಗೂ ಸಹ ಹೆಕ್ಟಿಕ್ ಆಗಬಾರ್ದು ಅಂತ ಜನಗಳಿಗೆ ಏನು ಉಪಯೋಗ ಆಗುತ್ತೆ ಅಂಥದ್ದನ್ನಷ್ಟೇ ನಾನು ಸಹ ಮಾಡ್ತಾ ಇರೋದು. ತುಂಬ ಜನ ಎಲ್ಲರಿಗೂ ಸಹ ಇಷ್ಟ ಆಗಿದೆ. ರಾಗಿ ದೋಸೆ ಆಗಿರ್ಬೋದು, ಮಿಲೆಟ್ ದೋಸೆ ಆಗಿರ್ಬೋದು, ಡ್ರೈ ಫ್ರೂಟ್ ಮಿಲ್ಕ್ ಮಿಕ್ಸ್, ಹಾಗೆಯೇ ರಾಗಿ ಚೋಕೋ ಮಾಲ್ಟ್ ಅಂತೂ ನಮ್ಮ ಮನೆಯಲ್ಲಿ ಅಷ್ಟೇ ಅಲ್ಲ, ಎಲ್ಲರಿಗೂ ಫೇವ್ರೇಟ್ ಆಗಿಬಿಟ್ಟಿದೆ. ಸೂಪರ್ ಹಿಟ್ ಪ್ರಾಡಕ್ಟ್ ಅಂತಲೇ ಅನ್ಬೋದು ಅದನ್ನು. ಸೊ ಇದನ್ನು ಸಹ ತರಿಸ್ಕೊಂಡು ಟ್ರೈ ಮಾಡಿ ನೋಡಿ. 1/4 ಕೆಜಿನಲ್ಲಿ ಅವೈಲೇಬಲ್ ಇದೆ. ಟೇಸ್ಟ್ ಮಾಡಿ ನೋಡಿ, ಖಂಡಿತ ಇದನ್ನು ಸಹ ಎಲ್ಲರಿಗೂ ಇಷ್ಟ ಆಗುತ್ತೆ. ಆ್ಯಂಡ್ ಹೇಗೆ ಯೂಸ್ ಮಾಡೋದು ಎಲ್ಲವನ್ನು ಸಹ ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತೀನಿ. ಹಾಗೆಯೇ ಇದರಲ್ಲೂ ಸಹ ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ ಇಲ್ಲ, ವೈಟ್ ಶುಗರ್ ಇಲ್ಲ. ಇದು ಕಂಪ್ಲೀಟ್ಲಿ ಪೀನಟ್ಸ್ ಹಾಗೆಯೇ ಹುರ್ಗಡ್ಲೆ, ಜಾಗರಿ, ಎಳ್ಳು, ಗಸಗಸೆ ಮತ್ತು ಕೊಬ್ಬರಿ ಹಾಕಿ ಮಾಡಿರೋ ಅಂಥದ್ದು. ಯಾವುದೇ ರೀತಿ ಪ್ರಿಸರ್ವೇಟಿವ್ ಇಲ್ಲ. ನೀವು ಒಂದ್ಸಲ ತರಿಸ್ಕೊಂಡ್ಮೇಲೆ ಇದನ್ನು ರೆಫ್ರಿಜಿರೇಟರ್ನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಬೇಕು ಅಂತ ಅಂದಾಗ ನೀವು ಲಾಡು ಪ್ರೀಮಿಕ್ಸ್ ರೆಡಿ ಮಾಡ್ಕೋಬೋದು. ಈ ಪ್ರಾಡಕ್ಟ್ನ ನೀವು ಸಹ ಬೈ ಮಾಡಬೇಕು ಅಂತ ಇದ್ದರೆ ಸ್ಕ್ರೀನ್ ಮೇಲೆ ಕಾಣಿಸೋ ಅಂಥ ನಂಬರ್ಗೆ ವಾಟ್ಸ್ಯಾಪ್ ಮಾಡಿ, ಜಸ್ಟ್ ಹಾಯ್ ಅಂತ ಮೆಸೇಜ್ ಮಾಡಿ, ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ ತಿಳ್ಕೊಳ್ಳಿ. Thank you.